ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು Brahma Ved Gurukula App ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಮತ್ತೆ ಈ ಆ್ಯಪ್ ಹೊಸದಾಗಿ ಅಪ್ಡೇಟ್ ಆಗಿದೆ. ಅಪ್ಡೇಟಲ್ಲಿ ಏನೆಲ್ಲ ಚೇಂಜಸ್ಗಳು ಆಗಿದೆ ಮತ್ತೆ ಏನೆಲ್ಲ ಹೊಸದಾಗಿ ಆ್ಯಡ್ ಮಾಡಿದೀವಿ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಿದ್ದೀನಿ. ಇಲ್ಲಿ ನೋಡ್ಬೋದು, Brahma Ved Gurukula App ನಿಮ್ಮ ಮುಂದೆ ಶೋ ಆಗ್ತಿದೆ. ಇಲ್ಲಿ ನಿಮಗೆ ಪಂಚಾಂಗ, ಜಾತಕ, ಪ್ರಶ್ನೆ, ಟೈಮ್ ಚಾರ್ಟು, ಹೊಂದಾಣಿಕೆ ಅಂತ ಮಾತ್ರ ಇತ್ತು. ಇವಾಗ ಹೊಸದಾಗಿ ಎರಡು ಆ್ಯಡ್ ಆಗಿದೆ. ಅದು ಬಂದು ಒಂದು ಮುಹೂರ್ತ ಮತ್ತು ಇನ್ನೊಂದು ಗೋಚಾರ ವಿಷಯ ಅಂತ ಆ್ಯಡ್ ಆಗಿದೆ. ಇದು ಏನು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರೊಳಗೆ ಏನೆಲ್ಲ ವಿಚಾರಗಳಿದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪಂಚಾಂಗ ಮಾಮೂಲಿ ಏನಿದೆ ಅದೇ ತರ ಇದೆ. ಇದರೊಳಗೆ ಜಾತಕದಲ್ಲಿ ಕೆಲವೊಂದು ವಿಚಾರಗಳು ಬದಲಾವಣೆಗಳನ್ನ ಮಾಡಿದ್ದೀವಿ. ಅದು ಏನೇನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಜಾತಕ ಅಂತ ಓಪನ್ ಮಾಡಿದಾಗ ಯಾರ್ದಾರು ಒಬ್ಬರದ್ದು ಜಾತಕನ ನೀವು ಹಾಕೊಬೋದು. ಇಲ್ಲಿ ಸ್ಟಾರ್ಟಿಂಗ್ ಓಪನ್ ಆಗ್ತಿದ್ದಂಗೆನೆ ಇಲ್ಲಿ ಬರ್ತ್ ಡೀಟೇಲ್ಸ್ ಅಂತ ಇತ್ತು. ಇಲ್ಲಿ ಹಾರೋಸ್ಕೋಪ್ ಡೀಟೇಲ್ಸ್ ಅಂತ ಮಾಡಿದ್ದೀವಿ. ಇಲ್ಲಿ ಹಾರೋಸ್ಕೋಪ್ ಡೀಟೇಲ್ಸ್ ಎಲ್ಲ ನೀಟಾಗಿ ನೋಡ್ಬೋದು. ಇದು ನಿಮಗೆ ಕೆಲವೊಂದು ನೇಮ್ಗಳನ್ನ ಚೇಂಜ್ ಮಾಡಿದೀವಿ ಮತ್ತೆ ಕೆಲವೊಂದು ಕಾಂಬಿನೇಷನ್ಗಳು ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆನೂ ಸಹಿತ ಇದ್ರೊಳಗೆ ಚೇಂಜಸ್ಗಳು ಆಗಿದೆ. ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಕುಂಡಲಿ ಬರುತ್ತೆ. ಇಲ್ಲಿ ರಾಶಿ ಕುಂಡಲಿ, ವರ್ಗ ಕುಂಡಲಿ ಇದೆಲ್ಲದೂ ಸಹಿತ ನೀವು ನೋಡ್ಬೋದು. ಮತ್ತೆ ಪ್ಲೇಸಡರ್ ಭಾವ ಬರುತ್ತೆ. ಪ್ಲೇಸಡರ್ ಭಾವನು ಸಹಿತ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಕಸ್ಪಲ್ ಸಿಗ್ನಿಫಿಕೇಟರ್ ಅಂತ ಆಗಿದೆ. ಮುಂಚೆ ಇಲ್ಲಿ ಕಸ್ಪಲ್ ಲಿಂಕ್ಸ್ ಅಂತ ಇತ್ತು, ಇಲ್ಲಿ ಕಸ್ಪಲ್ ಸಿಗ್ನಿಫಿಕೇಟರ್ ಅಂತ ಆಗಿದೆ. ಮತ್ತೆ ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಮತ್ತೆ ಪ್ಲಾನೆಟ್ ಲಿಂಕ್ಸ್ ಅಂತ ಇತ್ತು, ಇವಾಗ ಪ್ಲಾನೆಟ್ ಸಿಗ್ನಿಫಿಕೇಟರ್ಸ್ ಅಂತ ಆಗಿದೆ. ಓಕೆನಾ? ಮಿಕ್ಕಿದೆಲ್ಲ ಹಾಗೆ ಇದೆ, ಬೇರೆ ಏನು ಇದ್ರೊಳಗೆ ಕಾಂಬಿನೇಷನ್ ಆ ಥರ ಎಲ್ಲ ಚೇಂಜಸ್ ಏನಿಲ್ಲ. ಇದೇನಪ್ಪ ನೇಮ್, ಕೆಲವೊಂದು ನೇಮ್ಗಳನ್ನ ಚೇಂಜ್ ಮಾಡಿದೀವಿ. ವಿಂಶೋತ್ತರಿ ದಶ ನಿಮಗೆ ಇಲ್ಲಿ ನೋಡ್ಬೋದು. ಇಲ್ಲಿ ಬರೀ ದಶ ಮಾತ್ರ ಇತ್ತು, ಇವಾಗ ವಿಂಶೋತ್ತರಿ ದಶ ಅಂತ ಆ್ಯಡ್ ಮಾಡಿದೀವಿ. ಮತ್ತೆ ಟ್ರಾನ್ಸಿಟ್ ಅನಲೈಸಿಸ್ ಅಂತ ಇದೆ. ಇಲ್ಲಿ ಡೇ ಅನಲೈಸಿಸ್ ಅಂತ ಇತ್ತು, ಇವಾಗ ಇಲ್ಲಿ ಟ್ರಾನ್ಸಿಟ್ ಅನಲೈಸ್ ಆಗಿದೆ. ಇದನ್ನ ಸ್ವಲ್ಪ ಅಬ್ಸರ್ವ್ ಮಾಡಿ. ಇಲ್ಲಿ ನಿಮಗೆ ಕರೆಕ್ಟ್ ದಶಾ ಭುಕ್ತಿ ಸಿಗ್ನಿಫಿಕೇಟರ್ಸ್ ಅಂತ ಇದೆ. ಇವಾಗ ಇದನ್ನ ನೋಡ್ಬೋದು. ಇವಾಗ ನಿಮಗೆ ಯಾವ ಒಂದು ದಶ ಹೋಗ್ತಿದೆ, ಭುಕ್ತಿ ಹೋಗ್ತಿದೆ, ಅಂತರ್ಭುಕ್ತಿ ಸೂಕ್ಷ್ಮ ಹೋಗ್ತಿದೆ ಅಂತ ನೋಡ್ಕೋಬಹುದು. ಮತ್ತೆ ಟೈಮ್ ಪೀರಿಯಡ್ ಇಲ್ಲಿ ಇದೆ ಕೊಟ್ಟಿದ್ದೀವಿ. ಇದನ್ನ ಕರೆಕ್ಟ್ ಟ್ರಾನ್ಸಿಟ್ ಸಿಗ್ನಿಫಿಕೇಟರ್ಸ್ ಅಂದ್ರೆ ಇವತ್ತು ನಮಗೆ ಗ್ರಹಗಳು ಹೇಗೆ ಹೋಗ್ತಿದೆ, ಹೆಂಗ್ ಕಾಂಬಿನೇಷನ್ ಹೋಗ್ತಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕೆ, ನಮ್ಮ ದಶ ಯಾವ ರೀತಿ ಟ್ರಾನ್ಸಿಟ್ ಅಲ್ಲಿ ಹೋಗ್ತಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕೋಸ್ಕರ ಇದು ಕೊಟ್ಟಿದ್ದೀವಿ. ಇಲ್ಲಿ ದಶ, ಭುಕ್ತಿ, ಅಂತರ, ಸೂಕ್ಷ್ಮ, ಮತ್ತೆ ಲಗ್ನ ಭಾವ, ಎರಡನೇ ಭಾವ, ಮತ್ತೆ ಏಳನೇ ಭಾವ, ಮತ್ತೆ ಚಂದ್ರ, ಇಷ್ಟು ವಿಚಾರಗಳನ್ನು ಇದ್ರೊಳಗೆ ಆ್ಯಡ್ ಮಾಡಿದ್ದೀವಿ. ಇದರೊಳಗೆ ಮತ್ತೆ ಟೈಮಿಂಗ್ಸ್ ಇರಲಿಲ್ಲ ಮುಂಚೆ. ಓಕೆನಾ? ಯಾವಾಗ ಮುಗಿಯುತ್ತೆ ಸರ್ ಇದು, ಭುಕ್ತಿ ಯಾವಾಗ ಮುಗಿಯುತ್ತೆ, ಮತ್ತೆ ಚಂದ್ರ ಯಾವಾಗ ಎಂಡ್ ಆಗ್ತಾನೆ, ಮತ್ತೆ ಎರಡನೇ ಭಾವದ ಕಾಂಬಿನೇಷನ್ ಯಾವಾಗ ಚೇಂಜಸ್ ಆಗುತ್ತೆ, ಏಳನೇ ಭಾವದ ಕಾಂಬಿನೇಷನ್ ಯಾವಾಗ ಚೇಂಜಸ್ ಆಗುತ್ತೆ ಅಂತ ಕೇಳ್ತಿದ್ರು. ಹಾಗಾಗಿ ಇದನ್ನ ಚೇಂಜಸ್ಗಳನ್ನ ಮಾಡಿದೀವಿ. ಇಲ್ಲಿ ನೋಡ್ಬೋದು ನಿಮಗೆ ಯಾವಾಗ ಮುಗಿಯುತ್ತೆ ಅಂದ್ರೆ ಸ್ಟಾರ್ ಲಾರ್ಡ್ ಯಾವಾಗ ಮುಗಿಯುತ್ತೆ ಮತ್ತೆ ಸಬ್ಲಾರ್ಡ್ ಯಾವಾಗ ಮುಗಿಯುತ್ತೆ ಅನ್ನೋದು ಎರಡು ಕಾಲಮ್ ಅಲ್ಲಿ ಸಬ್ ಸಪ್ರೇಟ್ ಆಗಿ ಕೊಟ್ಟಿದ್ದೀವಿ. ಅಂದ್ರೆ ಇಲ್ಲಿ ಗ್ರಹ ಇವಾಗ ನಿಮಗೆ ರಾಹು ದಶೆ ಹೋಗ್ತಿದೆ ಅನ್ಕೊಳ್ಳಿ, ರಾಹು ಇವಾಗ ಇವತ್ತಿನ ದಿವಸಕ್ಕೆ ರಾಹು ಯಾರ ಒಂದು ನಕ್ಷತ್ರದಲ್ಲಿ ಹೋಗ್ತಿದೆ ಅಂದ್ರೆ ಗುರುವಿನ ನಕ್ಷತ್ರದಲ್ಲಿ ಹೋಗ್ತಾ ಇದೆ, ಮತ್ತೆ ರಾಹುವಿನ ಸಬ್ಬಲ್ಲಿ ಹೋಗ್ತಾ ಇದೆ. ಓಕೆನಾ? ಅದು ಹೇಗಿದೆ ನಿಮ್ಮ ಜಾತಕದಲ್ಲಿ ಕಾಂಬಿನೇಷನ್ ಮೇಲೆ ಎಫೆಕ್ಟ್ ಲಿಂಕ್ಸ್ ಬರುತ್ತೆ. ಮತ್ತೆ ಅದು ಯಾವಾಗ ಮುಗಿಯುತ್ತೆ, ಇಲ್ಲಿ ಸ್ಟಾರ್ ಲಾರ್ಡ್ ಯಾವಾಗ ಮುಗಿಯುತ್ತೆ ಅಂದ್ರೆ ಈ ಗುರು ನಕ್ಷತ್ರದಿಂದ ನೆಕ್ಸ್ಟ್ ಶನಿ ನಕ್ಷತ್ರಕ್ಕೆ ಯಾವಾಗ ಹೋಗ್ತಾನೆ, ಓಕೆನಾ ಅನ್ನೋದನ್ನು ತಿಳ್ಕೊಬೋದು. ಮತ್ತೆ ಸಬ್ಲಾರ್ಡ್ ಎಂಡ್, ಈ ರಾಹು ಸಬ್ಲಾರ್ಡಲ್ಲಿ ರಾಹು ಇದೆಯಲ್ಲ, ಈ ರಾಹು ಮುಗ್ದಾದ ನಂತರ ನೆಕ್ಸ್ಟ್ ಸಬ್ಲಾರ್ಡ್ ಗುರು ಬರುತ್ತೆ. ಆ ಸಬ್ಲಾರ್ಡ್ ಯಾವಾಗ ಮುಗಿಯುತ್ತೆ, ರಾಹು ಸಬ್ಲಾರ್ಡ್ ಎಷ್ಟೊತ್ತಿಗೆ ಮುಗಿಯುತ್ತೆ, ಯಾವ ಡೇಟಲ್ಲಿ ಮುಗಿಯುತ್ತೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ವಿ. ಇದೇ ತರನೇ ನೀವು ಚಂದ್ರನ ಎಲ್ಲರೂ ಕಾಮನ್ ಆಗಿ ನಿಮ್ಗೆ ಹೇಳ್ಕೊಟ್ಟಿರ್ತೀವಿ, ಚಂದ್ರ ಇವತ್ತಿನ ದಿವಸ ಹೇಗಿದ್ದಾನೆ ಅನ್ನೋದನ್ನ ನೀವು ನೋಡ್ಕೋಬೋದು. ನಮಗೆ ಇಲ್ಲಿ ಚಂದ್ರ ಬಂದು ಶನಿ ನಕ್ಷತ್ರ ರವಿಯ ಸಬ್ಬಲ್ಲಿದೆ, ಎಫೆಕ್ಟ್ ಲಿಂಕ್ಸ್ ಅಲ್ಲಿ 1, 7, 10 ಕನೆಕ್ಟಿವಿಟಿ ಇದೆ. ಈ ನಕ್ಷತ್ರ ಲೆವೆಲ್ ಅಲ್ಲಿ ಯಾವಾಗ ಚೇಂಜಸ್ ಆಗುತ್ತೆ ಗ್ರಹಗಳು, ಮತ್ತೆ ಸಬ್ಲಾರ್ಡ್ ಲೆವೆಲ್ ಅಲ್ಲಿ ಯಾವಾಗ ಚೇಂಜಸ್ ಆಗುತ್ತೆ, ಅದ್ರ ಎಂಡಿಂಗ್ ಟೈಮ್ ಏನು ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದೀವಿ. ಇದನ್ನ ನೋಡ್ಕೊಂಡು ನೀವು ಬೇರೆ ಕ್ಲೈಂಟ್ಗಳಿಗೆ ಹೇಳುವಂಥದ್ದು ಅಥವಾ ನೀವೇ ನೋಡ್ಕೊಳ್ಳುವಂಥದ್ದು ಯಾವಾಗ ಮುಗಿಯುತ್ತೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಿಮಗೆ ಇದನ್ನ ಕೊಟ್ಟಿದ್ದೀವಿ. ಓಕೆನಾ? ಇದು ಹೊಸ ವಿಷಯ, ಇದು ಒಂದು ಹೊಸ ವಿಷಯ, ಇದು ನಿಮ್ಗೆಲ್ಲರಿಗೂ ಹೊಸದಾಗಿ ಆ್ಯಡ್ ಮಾಡಿರುವಂಥದ್ದು. ಮತ್ತೆ ಎಕ್ಸ್ಟೆಂಡ್ ಸಿಗ್ನಿಫಿಕೇಟರ್ಲ್ಲೂ ಅಷ್ಟೇನೆ, ಇಲ್ಲೂ ಸಹಿತ ಕೆಲವೊಂದು ಚೇಂಜಸ್ಗಳನ್ನ ಮಾಡಿದ್ದೀವಿ. ಇಲ್ಲಿ ನಿಮಗೆ 9 ಪ್ಲಾನೆಟ್ದಿಂದು ಎಕ್ಸ್ಟೆಂಡ್ ಲಿಂಕ್ಸ್ಗಳು ಅಂತ ಬರುತ್ತೆ. ಓಕೆ, ಇದು ಕ್ಲಾಸಲ್ಲಿ ನಿಮ್ಗೆ ಎಲ್ಲರಿಗೂ ತಿಳಿಸ್ಕೊಟ್ಟಿರ್ತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಮೇನಾಗೆ ಇಲ್ಲಿ LC ಮತ್ತೆ ಓನ್ ಹೌಸ್ ಅಂತ ನಿಮಗೆ ಕಾಣಿಸ್ತಿದೆ ಅನ್ಕೊಂತೀನಿ. ಇಲ್ಲಿ ಓನ್ ಹೌಸ್ ಅನ್ನೋದನ್ನ ಆ್ಯಡ್ ಮಾಡಿದೀವಿ ಹೊಸದಾಗೆ. LC ಅನ್ನೋದಿತ್ತು ಅಂದ್ರೆ, LC ಅಂದ್ರೆ ಲೊಕೇಟೆಡ್ ಇನ್ ಹೌಸ್, ಅಂದ್ರೆ ಗ್ರಹ ಬಂದು ಯಾವ ಒಂದು ರಾಶಿಯಲ್ಲಿ ಕುತ್ಕೊಂಡಿದೆ ಅನ್ನೋದಕ್ಕೋಸ್ಕರ ಇದನ್ನ ತಗೊಂತೀವಿ. ಇಲ್ಲಿದೆ ನೋಡ್ಬೋದು ಅದನ್ನ. ಓಕೆನಾ? ಗ್ರಹ ಬಂದು ಯಾವ ಒಂದು ರಾಶಿಯಲ್ಲಿದೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೋಸ್ಕರ, ಮತ್ತೆ ಆ ಗ್ರಹದ ಸ್ವಂತ ಮನೆಗಳು ಯಾವ್ದು ಅನ್ನೋದು ಓನ್ ಹೌಸ್ ಅಂತ ಕರಿತೀವಿ. ಓನ್ ಹೌಸ್ ಬೇರೆ, ಲೊಕೇಟೆಡ್ ಹೌಸ್ ಬೇರೆ. ಓಕೆನಾ? ನನ್ನ ಸ್ವಂತ ಮನೆಗಳು ಬೇರೆ, ನಾನು ಇರುವಂತ ಸ್ಥಳ ಬೇರೆ ಅನ್ನೋ ತರ ಅದು ಲೆಕ್ಕ. ಓಕೆನಾ? ಲೊಕೇಟೆಡ್ ಇನ್ ಹೌಸ್ ಅಂತ ಬಂದಾಗ ಗ್ರಹ ಇರುವಂತ ಜಾಗನ ತಗೊಂತೀವಿ. ಓನ್ ಹೌಸ್ ಅಂತ ಅಂದ್ರೆ ಗ್ರಹದ ಸ್ವಂತ ಮನೆಗಳು. ಓಕೆನಾ? ಇವಾಗ ರವಿ ಬಂದು 9ರಲ್ಲಿದೆ. ಇವಾಗ ನೀವು ಚಾರ್ಟ್ ಓಪನ್ ಮಾಡಿ ನೋಡ್ಬೋದು, ಇದು ಯಾರ ಲಗ್ನ ಅಂತ ನೋಡಿದಾಗ ಇವ್ರದ್ದು ಬಂದು ತುಲಾ ಲಗ್ನದಲ್ಲಿ ಇವ್ರು ಹುಟ್ಟಿದ್ದಾರೆ. ಇಲ್ಲಿ ರವಿ ಬಂದು ಲಗ್ನದಿಂದ 9ರಲ್ಲಿ ಕುತ್ಕೊಂಡಿದೆ ಡಿಗ್ರಿ ಪ್ರಕಾರ. ಆದ್ರೆ ನೀವು ಹಾಗೆ ನೋಡ್ತೀನಿ ಅಂದಾಗ ಇದು 10ನೇ ಮನೆಯಲ್ಲಿದೆ, ಬಟ್ ಇದು ಡಿಗ್ರಿ ಪ್ರಕಾರ 9ರಲ್ಲಿದೆ. ಮತ್ತೆ ಇದ್ರ ಸ್ವಂತ ಮನೆ ಯಾವ್ದಪ್ಪ ಅಂತಂದ್ರೆ ಆ ಲಗ್ನಕ್ಕೆ 11ನೇ ಭಾವ ಆಗಿ ಬರೋದ್ರಿಂದ ಅಲ್ಲಿ ಲೊಕೇಟೆಡ್ ಹೌಸ್ ಅಂತ ಬಂದಾಗ ಗ್ರಹ ಕೂತಂತ ಜಾಗ ಬಂದು 9. ಒಂದು ನಿಮಿಷ, ಇಲ್ಲಿ ನೋಡ್ಬೋದು, ಲೊಕೇಟೆಡ್ ಇನ್ ಹೌಸ್ ಅಂತ ಬಂದಾಗ ಸೂರ್ಯಗ್ರಹ ಬಂದು 9ರಲ್ಲಿ ಕುತ್ಕೊಂಡಿದೆ, ಅದು ಸ್ವಂತ ಮನೆ ಬಂದು 11. ಏನಕ್ಕಪ್ಪ ಅಂತಂದ್ರೆ ಇವು ಇದು ಬಂದು ತುಲಾ ಲಗ್ನದಲ್ಲಿ ಇರುವಂತ ಲಗ್ನ. ಈ ಲಗ್ನಕ್ಕೆ ಡಿಗ್ರಿ ಪ್ರಕಾರ ರವಿ ಬಂದು 9ರಲ್ಲಿ ಕುತ್ಕೊಂಡಿದೆ, ಅದು ಸ್ವಂತ ಮನೆ ಬಂದು 11. ಈ ರೀತಿ ತಗೋಬೇಕು. ಅದೇ ತರ ರವಿ ಬಂದು ಬುಧನ ನಕ್ಷತ್ರದಲ್ಲಿ ಕುತ್ಕೊಂಡಿದೆ, ಬುಧ ಬಂದು 10ರಲ್ಲಿ ಕುತ್ಕೊಂಡಿದೆ, ಅದ್ರ ಸ್ವಂತ ಮನೆ ಬಂದು 9 ಮತ್ತೆ 12ನೇ ಭಾವ ಆಗಿ ಬರುತ್ತೆ ಸ್ವಂತ ಮನೆಗಳು. ಓಕೆನಾ? ಅಂದ್ರೆ ಮಿಥುನ ಮತ್ತೆ ಮೀನ ರಾಶಿ ಬಂದು 9 ಮತ್ತೆ 12ನೇ ಆಗಿ ಬರುತ್ತೆ. ಲೊಕೇಟೆಡ್ ಹೌಸ್ ಇದು 10ರಲ್ಲಿ ಕುತ್ಕೊಂಡಿದೆ ಅಂತ ಅರ್ಥ. ನೆಕ್ಸ್ಟ್ ಅದೇ ಮತ್ತೆ ಬುಧನೇ ಬರುತ್ತೆ ಸಬ್ಲಾಡ್ ಆಗಿ, ಸೇಮ್ ಟು ಸೇಮ್ ಕಾಂಬಿನೇಷನ್ ಬರುತ್ತೆ. ನೆಕ್ಸ್ಟ್ ಕುಜ ಬರುತ್ತೆ. ಕುಜ ಬಂದು 10ರಲ್ಲಿ ಕುತ್ಕೊಂಡಿದ್ರೆ ಅದು ಸ್ವಂತ ಮನೆಗಳು 2 ಮತ್ತೆ 7. ಅಂದ್ರೆ ಇದು ತುಲಾ ಲಗ್ನ ಆಗಿರೋದ್ರಿಂದ ರುಚಿಕ ಬಂದು 2ನೇ ಭಾವ ಆಗಿ ಬರುತ್ತೆ, ಮಹೇಶ ಬಂದು 7ನೇ ಭಾವ ಆಗಿ ಬರುತ್ತೆ. ಆ ಗ್ರಹ ಬಂದು 10ರಲ್ಲಿ ಕುತ್ಕೊಂಡಿರೋದ್ರಿಂದ ಅದು LC ಅಲ್ಲಿ ಇರುತ್ತೆ. ಓಕೆ, ಲೊಕೇಟೆಡ್ ಹೌಸ್ ಇನ್ 10th ಮತ್ತು ಓನ್ ಹೌಸ್ ಬಂದು 7 ಮತ್ತು 2 ಅನ್ನೋದು ತಿಳಿಸ್ಕೊಡುತ್ತೆ. ಓಕೆನಾ? ಇದನ್ನ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಓಕೆನಾ? ಇದು ಹೊಸದಾಗಿ ಆ್ಯಡ್ ಆಗಿರುವಂಥದ್ದು, ಇದೆಲ್ಲರಿಗೂ ಉಪಯೋಗ ಆಗುತ್ತೆ. ಇದು ನಾಡಿ ಸಿಗ್ನಿಫಿಕೇಟರ್ಲಿ ಬರುವಂಥ ವಿಚಾರಗಳು, ಇದು ನೀವೆಲ್ಲ ಉಪಯೋಗ ಪಡ್ಕೋಬೋದು. ಮತ್ತೆ ಟ್ರಾನ್ಸಿಟ್ ಸಿಗ್ನಿಫಿಕೇಟರ್ಸ್ ಎಲ್ಲ ಇದೆ. ಇದು ಪ್ಲಾನೆಟ್ ಸಿಗ್ನಿಫಿಕೇಟರ್, 9 ಗ್ರಹದ ಟ್ರಾನ್ಸಿಟ್ ಯಾವ ರೀತಿ ಇವಾಗ ಹೋಗ್ತಿದೆ, ಇವಾಗ ಏನು ಗೋಚಾರದಲ್ಲಿ ಗ್ರಹಗಳು ಎಲ್ಲ ಹೋಗ್ತಿದೆ, ಯಾವ ನಕ್ಷತ್ರದಲ್ಲಿ ಹೋಗ್ತಿದೆ, ಅದು ನಿಮ್ಮ ಜಾತಕಕ್ಕೆ ವೈಯಕ್ತಿಕವಾಗಿ ಹೇಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ಇದು ಟ್ರಾನ್ಸಿಟ್ ಸಿಗ್ನಿಫಿಕೇಟರ್ ಇದೆ. ಅದೇ ತರ ಭಾವ ಸಿಗ್ನಿಫಿಕೇಟರ್ಸ್ ಇದೆ. ಮೇನ್ ಆಗಿ ಪ್ಲಾನೆಟ್ ಸಿಗ್ನಿಫಿಕೇಟರ್ ಅನ್ನು ತಗೊಂಡು ನೀವು ಚೆಕ್ ಮಾಡ್ಬೋದು. ಪ್ರೋಗ್ರೆಷನ್ ಚಾರ್ಟ್ ಸಹಿತ ಇದರೊಳಗಿದೆ, ಪ್ರೋಗ್ರೆಷನ್ ಚಾರ್ಟ್ ಅನ್ನು ಚೆಕ್ ಮಾಡ್ಬೋದು. ವೆಸ್ಟರ್ನ್ ಆಸ್ಪೆಕ್ಟ್ಸ್ ಅಂತ ಇದೆ ಇದರೊಳಗೆ. ಇದು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ತಿಳಿಸ್ಕೊಡ್ತೀವಿ ಇದು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಏನು ಎತ್ತ ಅಂತ. ನೆಕ್ಸ್ಟ್ ಕಾಂಬಿನೇಷನ್ ಬರುತ್ತೆ. ಕಾಂಬಿನೇಷನ್ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಪ್ರತಿಯೊಂದು 12 ಭಾವಕ್ಕೆ ಸಂಬಂಧಪಟ್ಟಂಗೆ 400ಕ್ಕೂ ಹೆಚ್ಚು ಇಲ್ಲಿ ಕಾಂಬಿನೇಷನ್ಗಳನ್ನ ಕೊಟ್ಟಿದ್ದೀವಿ. ಮತ್ತೆ KP ಸಿಗ್ನಿಫಿಕೇಟರ್ಸ್ ಅನ್ನ ಕೊಟ್ಟಿದ್ದೀವಿ. ಇದು ಓಲ್ಡ್ ಸಿಗ್ನಿಫಿಕೇಟರ್ಸ್, ಇದು ನಾಡಿ ಸಿಗ್ನಿಫಿಕೇಟರ್. ಇದ್ರೊಳಗೆ ಒಂದು ವಿಚಾರ ಚೇಂಜ್ ಮಾಡಿದ್ದೀವಿ. ನೀವೆಲ್ಲ ಒಂದು KP ಆ್ಯಪ್ಗಳು ನೋಡಿದವರು ಸಹಿತ ನಿಮಗೆ ಅಲ್ಲಿ ಬರೀ ಗ್ರಹಗಳು, ನಕ್ಷತ್ರ ಮತ್ತೆ ಸಬ್ಲಾಡ್ ಅಂತ ಬರುತ್ತೆ. ಇಲ್ಲಿ ಎಫೆಕ್ಟ್ ಲಿಂಕ್ಸ್ ಅಂತ ಆ್ಯಡ್ ಮಾಡಿದ್ದೀವಿ. ಓಕೆನಾ? ನಮ್ಮ ಸಿಸ್ಟಮ್ ಪ್ರಕಾರ ಇಲ್ಲಿ ನಾವು ಯಾವ್ಯಾವ ಗ್ರಹ ಮತ್ತೆ ಯಾವ್ಯಾವ ಭಾವಗಳು ಯಾವ ಭಾವನ ಹೊಡೆದಾಕಿ ಫೈನಲ್ ಆಗಿ ಯಾವ ಭಾವ ರಿಸಲ್ಟ್ ಕೊಡ್ತಿದೆ ಅನ್ನೋದ್ರ ಮೇಲೆ ಎಫೆಕ್ಟ್ ಲಿಂಕ್ಸ್ ಅನ್ನ ಕ್ರಿಯೇಟ್ ಮಾಡಿದ್ದೀವಿ. ನಾಡಿ ಸಿಗ್ನಿಫಿಕೇಟರ್ ಬಂದಿದೆ, ಹೊಸ ವಿಚಾರ ಇದು. ಇದನ್ನ ಇನ್ನೂ ಯಾರು ಸಹಿತ ಮಾಡಿಲ್ಲ, ಬಟ್ ಈ ಆ್ಯಪಲ್ಲಿ ನಾವು ಮಾಡಿದ್ದೀವಿ. ದಯವಿಟ್ಟು ಇದನ್ನ ನೋಡಿ, ಇದ್ರ ಮುಖಾಂತರ ಫಲ ವಿಮರ್ಶೆ ಮಾಡೋಕ್ಕೆ ಟ್ರೈ ಮಾಡಿ, ನಿಮಗೆ ಇನ್ನೂ ಈಸಿ ಆಗುತ್ತೆ. ಓಕೆನಾ? ಇದೆಲ್ಲ ರೂಲ್ಸ್ಗಳನ್ನ ಕೊಟ್ಟಿರ್ತೀವಿ, ನಮ್ಮ ಸ್ಟೂಡೆಂಟ್ಗಳಿಗೆ ಹೇಳ್ಕೊಟ್ಟಿರ್ತೀವಿ ಯಾವ ರೀತಿ ರೂಲ್ಗಳು ಆ್ಯಡ್ ಆಗುತ್ತೆ, ಹೇಗೆ ಬ್ರೇಕ್ ಆಗುತ್ತೆ, ಹೇಗೆ ಇದೆಲ್ಲ ಬರುತ್ತೆ ಅನ್ನೋದೆಲ್ಲ ನಾವು ತಿಳಿಸ್ಕೊಟ್ಟಿರ್ತೀವಿ. ಯಾರಿಗಾರ ಇಂಟ್ರೆಸ್ಟ್ ಇರುವಂಥವ್ರು ಜ್ಯೋತಿಷ್ಯ ತರಗತಿಗೆ ಸೇರ್ಕೊಬೋದು, ಕಲಿಬೋದು. 15 to 20 days ಕ್ಲಾಸಸ್ಗಳೆಲ್ಲ ಇರುತ್ತೆ, ನೀವು ಬೇಕಾದ್ರೆ ಜಾಯ್ನ್ ಆಗ್ಬೋದು. ಬೇಕಾದ್ರೆ ನಾನು ಕಲಿಯೋಕೆ ಡೈರೆಕ್ಟ್ ಕ್ಲಾಸಿಗೆ ಬರೋಕ್ಕಲ್ಲ ಸರ್ ಅಂತಂದರೆ ರೆಕಾರ್ಡೆಡ್ ವಿಡಿಯೋ ಬೇಕಾದ್ರೆ ಕೊಡ್ತೀವಿ, ಅದನ್ನು ಬೇಕಾದ್ರೆ ನೀವು ನೋಡಿ ಕಲ್ತ್ಕೊಬೋದು. ಏನಾದ್ರು ಡೌಟ್ ಇದ್ರೂ ಸಹಿತ ಯಾವಾಗ ಬೇಕಾದ್ರೂ ಕೇಳ್ಬೋದು.
ಓಕೆನಾ? ಅಥವಾ ಅದಕ್ಕೆ ಅಂತಲೇ ಸಪ್ರೇಟಾಗಿ ಕ್ಲಾಸ್ ಮಾಡ್ತೀವಿ. ಆ ಕ್ಲಾಸಲ್ಲಿ ನಿಮ್ದು ಏನೇನು ಡೌಟ್ ಇದೆ ಬರೆದಿಟ್ಕೊಂಡು ಆ ಡೌಟನ್ನ ನೀವು ಅಲ್ಲಿ ಕ್ಲಿಯರಿಫಿಕೇಶನ್ ಮಾಡ್ಕೊಬೋದು. ಓಕೆನಾ? ನಾಡಿ ಸಿಗ್ನಿಫಿಕೇಟರ್ಗೂ ಸಹಿತ ಎಫೆಕ್ಟ್ ಲಿಂಕ್ಸ್ನ ತಂದಿದ್ದೀವಿ. ಇದೇ ಮೊಟ್ಟ ಮೊದಲ ಬಾರಿಗೆ ನಾವೇ ಇದನ್ನ ಮಾಡಿರೋದು. ಓಕೆನಾ? ಇದನ್ನ ನೋಡ್ಕೊಳ್ಳಿ. ಇದು ತುಂಬ ತುಂಬ ನಿಮಗೆ ನೀಟಾಗಿ ಅನಲೈಸ್ ಮಾಡೋಕ್ಕೆ ಈಸಿ ಆಗುತ್ತೆ ಮತ್ತು ನೀಟಾಗಿ ವರ್ಕೌಟ್ ಆಗುತ್ತೆ. ಮತ್ತು ಯಾವುದೇ ಒಂದು ಜಾತಕಗಳು ಬಂದಾಗ ನೀವು ಫಲ ವಿಮರ್ಶೆ ಮಾಡ್ಬೋದು. ಈ ನಾಡಿ ಸಿಗ್ನಿಫಿಕೇಟರ್ನ ಯಾವಾಗ ಯೂಸ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ಕರೆಕ್ಟ್ ಆದಂತಹ ಸಮಯ ಇಲ್ದಲೇ ಇದ್ದಾಗ, ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಬಂದಿದ್ದಾರೆ, ಏನೋ ಕೇಳಕ್ ಬಂದಿದ್ದಾರೆ, ಅವರಿಗೆ 5 ಗಂಟೆಯಿಂದ 5:30, 5:30ರಿಂದ 6 ಗಂಟೆ, 7 ಗಂಟೆಯಿಂದ 7:30, 8 ಗಂಟೆಯಿಂದ 9 ಗಂಟೆ, ಈ ರೀತಿ ವ್ಯತ್ಯಾಸಗಳಲ್ಲಿ ಹೇಳಿದಾಗ ನೀವು ಈ ನಾಡಿ ಸಿಗ್ನಿಫಿಕೇಟರ್ನ ಯೂಸ್ ಮಾಡ್ಕೊಂಡು ಫಲ ವಿಮರ್ಶೆ ಮಾಡ್ಬೋದು. ಯಾಕಂದ್ರೆ ಇದು ತುಂಬಾ ಹೊತ್ತು ಬೇಕಾಗುತ್ತೆ ಚೇಂಜಸ್ ಆಗಕ್ಕೆ. ಹಾಗಾಗಿ ಇದು ಲಗ್ನದ ಮೇಲೆ ಸಹಿತ ಡಿಪೆಂಡ್ ಆಗುತ್ತೆ. ಲಗ್ನ ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ನೋಡ್ಕೊಂಡು ಇಲ್ಲಿ ಬಂದು ಚೆಕ್ ಮಾಡ್ಬೋದು. ಇದು ನಾಡಿ ಸಿಗ್ನಿಫಿಕೇಟರ್ ಪ್ರಕಾರ ಫಲ ವಿಮರ್ಶೆ ತಗೋಬೋದು. ಎಕ್ಸಾಕ್ಟ್ ಆಗಿ ನಿಮಗೆ ರಿಸಲ್ಟ್ ಬೇಕು ಅಂತಂದ್ರೆ ನೀವು ನಮ್ಮ ಅಡ್ವಾನ್ಸ್ KP planet ಸಿಗ್ನಿಫಿಕೇಟರ್ಸ್ ಏನಿದೆ ಮತ್ತೆ ಭಾವ ಸಿಗ್ನಿಫಿಕೇಟರ್ಸ್ ಏನಿದೆ ಅದನ್ನೇ ಚೆಕ್ ಮಾಡ್ಬೇಕಾಗತ್ತೆ. ಅಂದ್ರೆ ಇಲ್ಲಿಗೆ ಬರಬೇಕು. ಓಕೆನಾ? ಕಸ್ಪಲ್ ಸಿಗ್ನಿಫಿಕೇಟರ್ಸ್ ಅಂತ ಏನಿದೆ ಅಲ್ಲ, ಪ್ಲಾನೆಟ್ ಸಿಗ್ನಿಫಿಕೇಟರ್ಸ್ ಮತ್ತೆ ಭಾವ ಸಿಗ್ನಿಫಿಕೇಟರ್ಸ್, ಇದನ್ನ ಚೆಕ್ ಮಾಡಿ ನೀವು ಫಲ ತಗೋಬೇಕಾಗತ್ತೆ. ಇದು 100% ನಿಮ್ಗೆ ರಿಸಲ್ಟ್ ಅನ್ನೋದು ಕೊಡುತ್ತೆ. ಇವಾಗ ನಿಮಗಿಲ್ಲಿ ನಾಡಿ ಸಿಗ್ನಿಫಿಕೇಟರ್ ಆಯಿತು. ಇದು ಹೊಸ ವಿಚಾರ ಇದೆ. ತಾರಾಬಲ ಎಲ್ಲ ಹಳೇದೇ ಇದೆ, ಮಾಮೂಲಿ ಟ್ರಾನ್ಸಿಟ್ ಹಳೇದೇ ಇದೆ. ಷಡ್ಬಲದಲ್ಲಿ ನಿಮಗೆ ವಿಂಶೋಪಾಕ ಬಲ ಅನ್ನೋದನ್ನ ಆ್ಯಡ್ ಮಾಡಿದ್ವಿ, ಷಡ್ವರ್ಗನ. ಮತ್ತೆ ಷಡ್ಬಲ ಇದೆ, ಮತ್ತೆ ಭಾವಬಲ ಇದೆ, ಇದನ್ನು ಸಹಿತ ನೀವು ನೋಡ್ಕೋಬಹುದು. ಹೊಸದಾಗಿ ಇಲ್ಲಿ ವಿಂಶೋಪಾಕ ಬಲ ಅನ್ನೋದನ್ನ ಇದರೊಳಗೆ ಆ್ಯಡ್ ಮಾಡಿದ್ದೀವಿ. ಮತ್ತೆ ಅಷ್ಟಕ ವರ್ಗ ಇದೆ, ರಾಶಿ ಕುಂಡಲಿ ಪ್ರಕಾರ ನೋಡ್ಬೋದು, ಭಾವ ಕುಂಡಲಿ ಪ್ರಕಾರನೂ ನೋಡ್ಬೋದು, ಸರ್ವಾಷ್ಟಕ ವರ್ಗ ಎಲ್ಲ ಇದೆ. ಮತ್ತೆ ಪ್ಲಾಂಟ್ ಡೀಟೇಲ್ಸ್ಗಳನ್ನ ಕೊಟ್ಟಿದ್ದೀವಿ. ತುಂಬಾ ವೇದಿಕಲ್ಲಿ ತುಂಬಾ ವಿಚಾರಗಳು ತಿಳಿದವರು ಇದನ್ನೆಲ್ಲ ಯೂಸ್ ಮಾಡ್ಬೋದು. ಮತ್ತೆ ಇಲ್ಲೂ ಸಹಿತ ನಿಮಗೆ ಇಲ್ಲಿ ನೋಡ್ಬೋದು, ಯೋಗಿ, ಅವಯೋಗಿ, ಸಹಯೋಗಿ ಅನ್ನೋದೆಲ್ಲ ಕೊಟ್ಟಿದ್ದೀವಿ. ಡೇಟಲ್ಲಿ ಯಾವ ಒಂದು ಭಾವಕ್ಕೆ ಬೀಳುತ್ತೆ, ಡಿಗ್ರಿ ಯಾವ ಒಂದು ರಾಶಿಗೆ ಬೀಳುತ್ತೆ, ಪ್ರತಿಯೊಂದು ಗ್ರಹಗಳು ಎಲ್ಲೆಲ್ಲಿ ಬೀಳುತ್ತೆ ಏನು ಅವೆಲ್ಲ ಡೀಟೇಲ್ಸ್ ಹೇಳಿದೆ. ನೋಟ್ ಪ್ಯಾಡು ಮತ್ತು ರೂಲಿಂಗ್ ಪ್ಲಾನೆಟ್. ಯಾಕಂದ್ರೆ ಇದಿಷ್ಟು ಬಂದು ನಮ್ಮ ಜಾತಕನ ಓಪನ್ ಮಾಡ್ತೀವಲ್ಲ, ಅಲ್ಲಿ ಕೆಲವೊಂದು ವಿಚಾರಗಳಿಂದ ಚೇಂಜಸ್ಗಳನ್ನು ಮಾಡಿದ್ದೀವಿ, ಅದೆಲ್ಲ ನೋಡ್ಕೋಬೋದು. ನೆಕ್ಸ್ಟ್ ಇದ್ರೊಳಗೆ ಬಂದರೆ ನಾವು ಪ್ರಶ್ನೆಗೆ ಬರ್ತೀವಿ. ಪ್ರಶ್ನೆಯಲ್ಲಿ ಬಂದಾಗ ನಿಮಗೆ ಗಣಪತಿ ಮುಟ್ಟಿದ ತಕ್ಷಣ ಒಂದು ನಂಬರ್ ತಗೊಳುತ್ತೆ, 1 to 214 ಒಳಗೆ. ಇಲ್ಲಿ 214 ಅಂತ ತಗೊಂಡಿದೆ. ಇವಾಗ ಸಲ್ಲಿಸಿ ಅಂತ ಕೊಟ್ಟರೆ ಜಾತಕ ಓಪನ್ ಆಗುತ್ತೆ. ಓಕೆನಾ? ಪ್ರಶ್ನಾಶಾಸ್ತ್ರ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಪ್ಲೇಸ್ಡ್ ಚಾರ್ಟು, ಕಸ್ಪಲ್ ಸಿಗ್ನಿಫಿಕೇಟರ್ಸ್ ಇದೆಲ್ಲ ಅಲ್ಲೇ ಬರುತ್ತೆ. ಮತ್ತೆ ವಿಂಶೋತ್ತರಿ ದಶ ಬರುತ್ತೆ, ಟ್ರಾನ್ಸಿಟ್ಟು. ಇದರೊಳಗೂ ಸಹಿತ ವೆಸ್ಟರ್ನ್ ಲಿಂಕನ್ನು ಆ್ಯಡ್ ಮಾಡಿದ್ದೀವಿ, ಮತ್ತೆ ವೆಸ್ಟರ್ನ್ ಆಸ್ಪೆಕ್ಟನ್ನು ಆ್ಯಡ್ ಮಾಡಿದ್ದೀವಿ, ಮತ್ತೆ ಕಾಂಬಿನೇಷನ್ಗಳು ಆ್ಯಡ್ ಆಗಿದೆ, ಮತ್ತೆ KP ಸಿಗ್ನಿಫಿಕೇಟರ್ಸ್ಗಳನ್ನ ಆ್ಯಡ್ ಮಾಡಿದ್ದೀವಿ, ಮತ್ತೆ ನಾಡಿ ಸಿಗ್ನಿಫಿಕೇಟರ್ಸ್ ಸಹಿತ ಇಲ್ಲೇ ಆ್ಯಡ್ ಮಾಡಿದ್ದೀವಿ. ಓಕೆನಾ? ಇದನ್ನೆಲ್ಲ ನೋಡಿಕೊಂಡು ಸಹಿತ ನೀವು ಫಲ ವಿಮರ್ಶೆ ಮಾಡ್ಬೋದು. ನಿಮಗೆ ನಾಡಿ ಸಿಗ್ನಿಫಿಕೇಟರಲ್ಲಿ ಯೂಸ್ ಮಾಡಬೇಕು ಅನ್ಸಿದ್ರೆ ನಾಡಿ ಸಿಗ್ನಿಫಿಕೇಟರ್ ಯೂಸ್ ಮಾಡಿ. ನಮ್ಮ KP ಸಿಗ್ನಿಫಿಕೇಟರ್ನ ಯೂಸ್ ಮಾಡಬೇಕು, ಕಸ್ಪಲ್ ಲಿಂಕ್ಸ್ ಎಲ್ಲ ಯೂಸ್ ಮಾಡಬೇಕಂದ್ರೆ ಅದನ್ನೇ ಸಹಿತ ನೀವು ಯೂಸ್ ಮಾಡಿ ಫಲ ವಿಮರ್ಶೆ ಮಾಡ್ಬೋದು. ಯಾಕಂದ್ರೆ ನೀವು ಯಾವ ರೀತಿ ಕಲ್ತ್ಕೊಂಡಿದ್ದೀರಾ ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ನಿಮ್ಗೆ ಯಾವ್ದ್ರ ಮೇಲೆ ನಂಬಿಕೆ ಇದೆ ಅದನ್ನು ಇದನ್ನ ಯೂಸ್ ಮಾಡ್ಕೋಬೋದು.
ನೆಕ್ಸ್ಟ್ ಇದ್ರೊಳಗೆ ಬಂದ್ರೆ ಟೈಮ್ ಚಾರ್ಟ್ ಸಹಿತ ಇದೇ ತರ ಓಪನ್ ಆಗುತ್ತೆ. ಇದು ಬಂದು ಪರಾಶರದ ರೀತಿ ಬರುವಂಥದ್ದು. ಇವಾಗಿನ ಲಗ್ನ ಯಾವ್ದು ಹೋಗ್ತಿದೆ ಆ ಲಗ್ನಕ್ಕೆ ನೀವು ಫಲ ವಿಮರ್ಶೆ ಮಾಡಿ ನೋಡುವಂಥದ್ದು. ಓಕೆನಾ? ಅಂದ್ರೆ ಇವಾಗ ಯಾರೊಬ್ಬ ವ್ಯಕ್ತಿ ಬರ್ತಾನೆ ಈ ಸಮಯಕ್ಕೆ, ನೋಡ್ತಾ ಯಾವುದೇ ಥರದ ನಂಬರ್ ತಗೊಳ್ಳೋದಿಲ್ಲ, ನಂಬರ್ ತಗೊಳ್ಳೋದಲ್ಲೇ ಒಂದು ಪ್ರಶ್ನೆ ಹಾಕೋದು. ಓಕೆನಾ? ನಾವು ವೇದಿಕೆಯಲ್ಲಿ ಏನು ಮಾಡ್ತೀವಿ ಅದೇ ಥರ ಹಾಕೋದು. ಹಾಕಿದಾಗ ನಿಮಗೆ ಈ ಥರ ಜಾತಕ ಓಪನ್ ಆಗುತ್ತೆ. ಇವಾಗ ಹೋಗ್ತಿರುವಂಥ ಲಗ್ನ ಬಂದು ಕನ್ಯಾ ಲಗ್ನ ಹೋಗ್ತಾ ಇದೆ. ಓಕೆನಾ? ಇವಾಗ ಪ್ರಶ್ನೆ ಅಂತ ಬಂದಾಗ 1 to 249 ತಗೊಂಡಾಗ ಇವಾಗ ನಾನು 1ರಿಂದ ಒಂದು 12 ಸಬ್ಲಾಡ್ ಒಳಗಡೆ ನಾವು ಹೇಳ್ತೀನಿ, ಒಂದು 20 ಸಬ್ಲಾಡ್ ಒಳಗೆ ಹೇಳ್ತೀನಿ ಅಂತ ಅಂದಾಗ ನಮಗಿಲ್ಲಿ ಮೇಷದಲ್ಲಿ ಬಿದ್ದುಬಿಡುತ್ತೆ ಲಗ್ನ. ಇವಾಗ ಹೋಗ್ತಿರುವಂಥ ಕನ್ಯಾ ಲಗ್ನನೇ ಆಗಿದ್ರು ಕೂಡ ನಾವು 1 to 249 number ಅಂತ ತಗೊಂಡಾಗ ಮೇಷ ಲಗ್ನ ಬೀಳುತ್ತೆ. ಇದ್ರ ಮೇಲೆ ಫಲ ವಿಮರ್ಶೆ ಮಾಡುವಂಥದ್ದು ಆಗುತ್ತೆ. ಅದು ಹೊರಾರಿನಲ್ಲಿ ಬರುತ್ತೆ, KP ಹೊರಾರಿ ಸಿಸ್ಟಮ್ ಅಲ್ಲಿ ಬರುತ್ತೆ. ಇದು ವೇದಿಕ್ ಪ್ರಕಾರ ನೋಡುವಂಥದ್ದು. ಇದನ್ನು ಸಹಿತ ನಾವು ನಮ್ಮ ಅಡ್ವಾನ್ಸ್ KP ಸಿಸ್ಟಮ್ಗೆ ತಂದಿದ್ದೀವಿ. ಇಲ್ಲಿ ಸಹಿತ ನಾಡಿ ಇಲ್ಲಿ ಕಸ್ಪಲಿಂಗ್ಸ್ ಅಲ್ಲಿ ಸಹಿತ ನೋಡ್ಬೋದು, ಪ್ಲಾನೆಟ್ ಸಿಗ್ನಿಫಿಕೇಟರ್ಸ್ ಎಲ್ಲ ಬರುತ್ತೆ, ಮತ್ತೆ ಭಾವ ಸಿಗ್ನಿಫಿಕೇಟರ್ಸ್ ಎಲ್ಲ ಬರುತ್ತೆ. ಇದನ್ನು ಪ್ರಶ್ನೆ ಹಾಕಿ ನೋಡ್ಬೋದು. ಮತ್ತೆ ಇಲ್ಲಿ ಭಾವ ರೊಟೇಷನ್ಸ್ ಎಲ್ಲ ಇರುತ್ತೆ, ಭಾವ ರೊಟೇಷನ್ಸ್ ಎಲ್ಲ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ ಭಾವ 1 ಅಂತ ಏನಿದೆಲ್ಲ ಇದೆಲ್ಲ ಭಾವ ರೊಟೇಷನ್ ಸಹಿತ ಮಾಡ್ಕೊಂಡು ನೋಡ್ಬೋದು. ಓಕೆನಾ? ಇವಾಗ ತಾಯಿ ಬಂದಾಳೆ ಪ್ರಶ್ನೆ ಕೇಳಕ್ಕೆ, ನನ್ನ ಮಗನ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂತ ಹೇಳ್ತಾಳೆ. ಬಟ್ ಅಲ್ಲಿ ನೀವು ಒಂದು ಪ್ರಶ್ನೆ ಕೇಳಬೇಕು, ಮೊದಲನೇ ಮಗನ ಎರಡನೇ ಮಗನ ಅಂತ ತಗೋಬೇಕು. ಮೊದಲನೇ ಮಗ ಅಂತ ಅಂದ್ರೆ ನಾವಲ್ಲಿ ಏಳನೇ ಭಾವನ ತಗೊಬೇಕಾಗತ್ತೆ, ಎರಡನೇ ಮಗ ಅಂತ ಅಂದಾಗ ನಾವು ಐದನೇ ಭಾವನ ತಗೊಬೇಕಾಗತ್ತೆ. ಓಕೆನಾ? ಈ ರೀತಿ ಅದು ಚೇಂಜಸ್ಗಳು ಆಗ್ತಾ ಇರುತ್ತೆ. 3 ಜನ ಮಕ್ಕಳಿದ್ದಾರೆ ಅಂತ ಅಂದಾಗ ಒಂಬತ್ತನೇ ಭಾವನ ಮೊದಲನೇ ಮಗನಾಗಿ ತಗೋಬೇಕು, ಎರಡನೇ ಮಗನ ನಾವು ಏಳನೇ ಭಾವವಾಗಿ ತಗೋಬೇಕು, ಮೂರನೇ ಮಗನ ನಾವು ಐದನೇ ಭಾವವಾಗಿ ತಗೋಬೇಕು. ಓಕೆನಾ? ಈ ರೀತಿ ಚೇಂಜಸ್ಗಳು ಆಗುತ್ತೆ. ಹಾಗಾಗಿ ಇದು ಪ್ರಶ್ನೆ ಮೇಲೆ ಸಹಿತ ನಾವು ಚೇಂಜಸ್ಗಳನ್ನ ಮಾಡ್ಕೊಂತ ನೋಡ್ಬೋದು. ನಮಗೆ ಹೊರಾರಿ ಸಿಸ್ಟಮ್ ಅಲ್ಲಿ ಬರೀ ಒಂದು ಪ್ರಶ್ನೆ ಅಥವಾ ಎರಡು ಪ್ರಶ್ನೆಗೆ ಆನ್ಸರ್ ಮಾಡೋದಾದ್ರೆ ಇಲ್ಲಿ ಸುಮಾರು ಪ್ರಶ್ನೆಗಳಿಗೆ ನಾವು ಆನ್ಸರ್ನ ಕೊಡ್ಬೋದು. ಇದು ಬಂದು ಟೈಮ್ ಚಾರ್ಟ್ ಅಂತ ಕರಿತೀವಿ. ಇದ್ರ ಬಗ್ಗೆ ನಿಮಗೆ ಮಾಹಿತಿ ನಾನು ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇರೋರು ತರಗತಿಗೆ ಜಾಯ್ನ್ ಆಗ್ಬೋದು. ಇದರೊಳಗೂ ಸಹಿತ ಟ್ರಾನ್ಸ್ಲೇಟ್ ಅನಲೈಸಿಸ್ ಎಲ್ಲ ಇದೆ, ಬಂದಿದೆ ನೋಡ್ಬೋದು. ಮತ್ತೆ ಎಕ್ಸ್ಟೆಂಡ್ ಸಿಗ್ನಿಫಿಕೇಟರ್ಸ್ ಎಲ್ಲ ಇದೆ, ಇದ್ರೊಳಗೆ ಆ್ಯಡ್ ಮಾಡಿದ್ದೀವಿ. ಮತ್ತೆ ಟ್ರಾನ್ಸಿಟ್ ಸಿಗ್ನಿಫಿಕೇಟರ್ಸ್ ಇದೆ, ಮತ್ತೆ ಪ್ರೋಗ್ರೆಷನ್ ಚಾರ್ಟ್ ಬರುತ್ತೆ, ವೆಸ್ಟರ್ನ್ ಆಸ್ಪೆಕ್ಟ್ ಬರುತ್ತೆ, ಕಾಂಬಿನೇಷನ್ ಬರುತ್ತೆ, ಸಿಗ್ನಿಫಿಕೇಟರ್ಸ್ ಬರುತ್ತೆ, KP ಸಿಗ್ನಿಫಿಕೇಟರ್ಸ್ ಎಲ್ಲ ಬರುತ್ತೆ, ನಾಡಿ ಸಿಗ್ನಿಫಿಕೇಟರ್ಸ್ ಬರುತ್ತೆ, ತಾರಾಬಲ ಸೇಮ್ ಜಾತಕದಲ್ಲಿ ಯಾವ ರೀತಿ ಓಪನ್ ಆಗುತ್ತೆ ಅದೇ ರೀತಿ ಇಲ್ಲೂ ಸಹಿತ ಎಲ್ಲ ಓಪನ್ ಆಗುತ್ತೆ ಟೈಮ್ ಚಾರ್ಟ್. ಓಕೆನಾ? ನೆಕ್ಸ್ಟ್ ಬಂದು ಹೊಂದಾಣಿಕೆ. ಹೊಂದಾಣಿಕೆಯಲ್ಲಿ ನಾವು ಹೊಸದಾಗಿ ಒಂದು ವಿಚಾರನ ಆ್ಯಡ್ ಮಾಡಿದ್ದೀವಿ, ಅದು ಸಹಿತ ನೋಡ್ಕೊಳ್ಳಿ. ಇಲ್ಲಿ match base and stellar system ಅನ್ನೋದನ್ನ ಓಪನ್ ಮಾಡಬೇಕಾಗತ್ತೆ. ಇಲ್ಲಿ ಹುಡುಗ ಹುಡುಗಿದ್ದು ಯಾರ್ದಾದ್ರು ಒಂದು ಜಾತಕಗಳನ್ನ ಆ್ಯಡ್ ಮಾಡ್ತೀನಿ.
ಇಲ್ಲಿ ವಧುವರರ ಜಾತಕ ಒಂದನ್ನು ಆ್ಯಡ್ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು. ಇಲ್ಲಿ ವಧು ಪಕ್ಕದಲ್ಲಿ ಜಾತಕ ಅಂತ ಇದೆ. ಇದು ಜಾತಕನ ಕ್ಲಿಕ್ ಮಾಡಿದ ತಕ್ಷಣ ಹುಡುಗ ಹುಡುಗಿ ಜಾತಕನ ಓಪನ್ ಮಾಡಿ ನೋಡ್ಬೋದು. ಅಲ್ಲಿಂದಾನೆ ಡೈರೆಕ್ಟ್ ಆಗಿ ಅವ್ರ ಜಾತಕ ಓಪನ್ ಆಗುತ್ತೆ. ಇಲ್ಲಿ ಹೋಗಿ ಬಂದ್ಬಿಟ್ಟು ಬೇಕಾದ್ರೆ ನಾವು ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಮಾಡೋದು ಅಥವಾ ವೈಯಕ್ತಿಕವಾಗಿ ಅವ್ರ ಜಾತಕ ನೋಡುವಂಥದ್ದು, ಫಲ ವಿಮರ್ಶೆ ಮಾಡುವಂಥದ್ದನ್ನ ಮಾಡ್ಬೋದು. ನೆಕ್ಸ್ಟ್ ಅದೇ ತರ ವರನ ಜಾತಕಕ್ಕೆ ಬಂದ ಸಹಿತ ಜಾತಕ ಅಂತ ಬಂದಿದೆ. ಇಲ್ಲೂ ಸಹಿತ ನೀವು ಅವ್ರು ಓಪನ್ ಮಾಡಿ ಅವ್ರ ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಮಾಡಿ ಅವ್ರ ದಶಾಭುಕ್ತಿ ಹೇಗೆ ಹೋಗ್ತಿದೆ ಎಲ್ಲದನ್ನು ಇಲ್ಲೇ ನೋಡಿ ಅನಲೈಸ್ ಮಾಡಿ ನಿಮ್ಮ ಕ್ಲೈಂಟ್ಗಳಿಗೆ ನೀವು ಹೇಳ್ಬೋದು. ಇಲ್ಲಿಗೆ ಹಾಗೆ ಕೆಳಗಡೆ ಬಂದರೆ ಲಗ್ನ ಮ್ಯಾಚು, ಮೂನ್ ಮ್ಯಾಚಿಂಗ್ ಎಲ್ಲ ಕೊಟ್ಟಿದ್ದೀವಿ. 2 12ರಲ್ಲಿ ಇದ್ದಾಗ ಅಧಮ ಅಂತ ಬರುತ್ತೆ, 4 10ರಲ್ಲಿ ಬಂದಾಗ ಅಧಮ ಅಂತ ಬರುತ್ತೆ, 6 8ರಲ್ಲಿ ಬಂದಾಗ ಅಧಮ ಅಂತ ಬರುತ್ತೆ, 3 11ರಲ್ಲಿ ಇದ್ದಾಗ ಉತ್ತಮ ಅಂತ ಬರುತ್ತೆ, ಮತ್ತೆ 5 9ರಲ್ಲಿದ್ದಾಗ ಉತ್ತಮ ಅಂತ ಬರುತ್ತೆ, ಮತ್ತೆ 7 7ರಲ್ಲಿದ್ದಾಗ ಉತ್ತಮ ಅಂತ ಬರುತ್ತೆ, ಮತ್ತೆ 1 1ರಲ್ಲಿದ್ದಾಗ ಸಹಿತ ಉತ್ತಮ ಅಂತ ಬರುತ್ತೆ. ಇದನ್ನ ನೋಡ್ಕೋಬಹುದು. ಮತ್ತೆ ಇಲ್ಲಿ ಬ್ಲೆಸ್ಸಿಂಗ್ಸ್ ಎಲ್ಲ ನೋಡ್ಬೋದು. 7ನೇ ಭಾವ ಯಾವ ರೀತಿ ಫಲ ಕೊಡುತ್ತೆ, ಶುಕ್ರಗ್ರಹ ಮತ್ತು ಕುಜಗ್ರಹ ಹೇಗೆ ರೀತಿ ನೋಡಬೇಕು, ಲಗ್ನ ಭಾವ ಯಾವ ರೀತಿ ಸಪೋರ್ಟ್ ಆಗಿದೆ, 5ನೇ ಭಾವ, 9ನೇ ಭಾವ, 11ನೇ ಭಾವ, ಪ್ರೆಸೆಂಟ್ ದಶ, ಪ್ರೆಸೆಂಟ್ ಭುಕ್ತಿ, ಇದೆಲ್ಲದನ್ನು ನಾವು ಚೆಕ್ ಮಾಡಬೇಕಾಗುತ್ತೆ. ಓಕೆನಾ? ನಿಮಗೆ ಏನೇನು ಬೇಕು ಇದೆಲ್ಲ ಡೀಟೇಲ್ಸ್ ಇದ್ರೊಳಗಿದೆ. ಮ್ಯಾಚಿಂಗಲ್ಲಿ ಹೊಸ್ದಾಗಿ ಆ್ಯಡ್ ಆಗಿರೋದು ಇಲ್ಲಿ ಜಾತಕನ ಆ್ಯಡ್ ಮಾಡಿ ಡೈರೆಕ್ಟ್ ಇಲ್ಲಿಂದ ಅಲ್ಲಿಗೆ ಹೋಗ್ತೀವಿ. ಮತ್ತೆ ಹಾಗೆ ಬ್ಯಾಕ್ ಹೋಗ್ತಿದ್ರೆ ಮತ್ತೆ ಇಲ್ಲಿಗೆ ಬರ್ತೀವಿ, ಮ್ಯಾಚಿಂಗಿಗೆ ಬರ್ತೀವಿ. ಇದು ತುಂಬ ಉಪಯೋಗ ಆಗುತ್ತೆ, ಎಲ್ಲರಿಗೂ ಸಹಿತ ಇದು ಉಪಯೋಗ ಆಗುತ್ತೆ, ಅದಕ್ಕೋಸ್ಕರ ಇದನ್ನು ಮಾಡಿದ್ದೀವಿ. ಓಕೆನಾ? ನೆಕ್ಸ್ಟ್ ಬಂದು ನಿಮಗೆ ಇಲ್ಲಿ ಮುಹೂರ್ತ ಪಾರ್ಟ್ನ ಕೊಟ್ಟಿದ್ದೀವಿ. ಮುಹೂರ್ತ ಸುಮಾರು ಜನ ಕೇಳ್ತಿದ್ರು, ಹಾಗಾಗಿ ಮುಹೂರ್ತನದೊಳಗೆ ಆ್ಯಡ್ ಮಾಡಿಸಿದ್ದೀವಿ. ಮುಹೂರ್ತನ ಸಹಿತ ನೀವು ಇಲ್ಲೇ ನೋಡಿ ಕೊಡ್ಬೋದು. ಈ ವರ್ಗ ರಾಶಿ ಕುಂಡಲಿ ಇದೆಯಲ್ಲ, ಸ್ವಲ್ಪ ಸ್ಲೈಡ್ ಮಾಡಿದ್ರೆ ನಿಮಗಿಲ್ಲಿ ಗ್ರಹಗಳು ಯಾವ ಎಷ್ಟು ಡಿಗ್ರಿಯಲ್ಲಿ ಇದೆ, ಯಾವ ನಕ್ಷತ್ರ ಏನು ಅದೆಲ್ಲ ಡೀಟೇಲ್ಸ್ ಸಿಗುತ್ತೆ. ನೆಕ್ಸ್ಟ್ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ನಿಮಗೆ ಇವತ್ತಿನ ನಕ್ಷತ್ರ ಚೆನ್ನಾಗಿದೆ, ಶುಭ ಇದೆಯಾ, ಶುಭ ಇದೆಯಾ, ಮತ್ತೆ ನೀವು ಕೊಡ್ತಿರುವಂಥ ಸಮಯಕ್ಕೆ ಯಾವ ರೀತಿ ಮುಹೂರ್ತ ಕೊಡಬೇಕು ಏನು, ಮತ್ತೆ ಯಾವುದು ಶುಭ ಸಮಯ ಏನು, ಇದೆಲ್ಲ ಇದ್ರೊಳಗೆ ಎಂಟ್ರಿ ಆಗಿರುತ್ತೆ. ಇದನ್ನು ನೋಡ್ಕೊಂಡು ನೀವು ಬೇರೆಯವ್ರಿಗೆ ಮುಹೂರ್ತನ ಕೊಡ್ಬೋದು. ಮತ್ತೆ ಅಲ್ಲಿ ಮುಹೂರ್ತ ಶೋಧನೆ ಅಂತ ಕೊಟ್ಟಿದ್ದೀವಿ. ಇವಾಗ ನಿಮಗೆ ಒಂದು ತಿಥಿ ಬೇಕು, ಯಾವ ತಿಥಿ ಒಂದು ವಿಚಾರ ಮಾಡೋದಿದೆ, ಆ ತಿಥಿಯಲ್ಲಿ ಏನೋ ಒಂದು ಕಾರ್ಯ ಮಾಡೋದಿದೆ ಅಂತ ಇಲ್ಲಿ ತಿಥಿಗೆ ಬಂದು ನೀವು ಇಲ್ಲಿ ಅದನ್ನ ಕ್ಲಿಕ್ ಮಾಡಿ ಇಂಥ ತಿಥಿ ಬೇಕು ಅಂತ ಹುಡುಕ್ದಾಗ ಮುಹೂರ್ತ ಶೋಧನೆ ಅಂತ ಕೊಟ್ಟಾಗ ಇಲ್ಲಿ ಬರುತ್ತೆ. ಇವಾಗ ನಾನು ಕೃಷ್ಣ ಪಕ್ಷ ದಶಮಿ ಅಂತ ಕೊಡ್ತೀನಿ. ಇಲ್ಲಿ ಶೋಧನೆ ಅಂತ ಕೊಟ್ಟೆ ಅಂತ ಅನ್ಕೊಳ್ಳಿ, ಯಾವತ್ತು ಯಾವತ್ತು ಬರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಓಕೆನಾ? ಇದನ್ನ ನಾವು ತಗೊಂಡು ನಾವು ಏನಾದ್ರು ಒಂದು ಪರಿಹಾರಗಳನ್ನು ಮಾಡುವಂಥದ್ದನ್ನ ಇಲ್ಲಿ ಮಾಡ್ಬೋದು. ಓಕೆನಾ? ಇದೇ ಥರ ಯೋಗ, ನಕ್ಷತ್ರ, ವಾರ, ತಾರಾಬಲ, ಚಂದ್ರಬಲ ಈ ರೀತಿ ವಿಚಾರಗಳು ಒಳಗೆ ಆ್ಯಡಲ್ಲಿದೆ. ಓಕೆನಾ? ಟೈಮಿಂಗ್ಸ್ ಎಲ್ಲ ಚೇಂಜ್ ಮಾಡ್ಕೋಬೋದು, ಮತ್ತೆ ಯಾವಾಗ ಬೇಕಾದ್ರೂ ಮುಹೂರ್ತನ ತಗೋಬೋದು, ಮತ್ತೆ ಪ್ಲೇಸ್ಗಳನ್ನು ಚೇಂಜ್ ಮಾಡ್ಕೊಂಡು ಮುಹೂರ್ತನ ಕೊಡಬೇಕಾಗತ್ತೆ. ಇವತ್ತು ನೀವು ಯಾರು ಬೆಂಗಳೂರಲ್ಲಿ ಫೋನ್ ಮಾಡಿದರೆ, ಬೆಂಗಳೂರಲ್ಲಿ ಒಂದು ಮದುವೆ ಮಾಡ್ತಾ ಇದೀವಿ, ಫಂಕ್ಷನ್ ಮಾಡ್ತಿದೀವಿ ಅಂತಂದ್ರೆ ಜನ್ಮಸ್ಥಳ ಅನ್ನೋದು ಜಾಗದಲ್ಲಿ ಅವರು ಬೆಂಗಳೂರದೊಂದು ಲೊಕೇಶನ್ ನೀವೆಲ್ಲ ಹಾಕ್ಬೇಕಾಗತ್ತೆ. ಅವಾಗ ಅಲ್ಲಿ ಸಮಯಗಳು ವ್ಯತ್ಯಾಸಗಳಾಗುತ್ತೆ. ಹಾಗಾಗಿ ಈ ಮುಹೂರ್ತ ಪಾಠ ಕೊಡ್ಬೇಕಾದ್ರೆ ಇದೆಲ್ಲ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಿ.
ಇಲ್ಲಿ ಗೋಚಾರ ವಿಷಯ ಅಂತ ಬಂದಾಗ ಟ್ರಾನ್ಸಿಟ್ ಅಲ್ಲಿ ಇವಾಗ ರವಿ ಯಾವಾಗ ಪ್ರಾರಂಭ ಆದ, ಯಾವಾಗ ಅಂತ್ಯ ಆಗ್ತಾನೆ, ಇವಾಗ ವೃಷಭ ರಾಶಿಗೆ ಯಾವಾಗ ಎಂಟ್ರಿ ಕೊಡ್ತಾನೆ, ಯಾವಾಗ ಅಲ್ಲಿಂದ ಅಂತ್ಯ ಆಗುತ್ತೆ, ಅಂದ್ರೆ ಅಲ್ಲಿಂದ ಸೆಕೆಂಡ್ ಅಂದ್ರೆ ಮಿಥುನಕ್ಕೆ ಯಾವಾಗ ಬರ್ತಾನೆ ಅನ್ನೋದನ್ನ ತಿಳ್ಕೊಬೋದು. ಚಂದ್ರನು ಅದೇ ತರ, ಇದೇ ತರ ಪ್ರತಿಯೊಂದು ಗ್ರಹದ 9 ಗ್ರಹಗಳು ಸಹಿತ ಯಾವಾಗ ಅದು ಚೇಂಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿನ ಕೊಟ್ಟಿದ್ದೀವಿ. ಯಾಕಂದ್ರೆ ಇದೆಲ್ಲ ಹೊಸ ವಿಚಾರಗಳು, ಇದೆಲ್ಲ ಬೇಕಾಗುತ್ತೆ. ಇಷ್ಟು ವಿಚಾರಗಳು ಸಹಿತ ಹೊಸದಾಗಿ ಆ್ಯಡ್ ಆಗಿರುವಂಥದ್ದು ನಮ್ಮ Brahma Ved Gurukula App ಅಲ್ಲಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ಆ್ಯಪನ್ನ ತಗೊಳ್ಳಿ, ಮತ್ತೆ 4-5 ಜನಕ್ಕೆ ಶೇರ್ ಮಾಡಿ, ನೂರಾರು ಜನಕ್ಕೆ ಇದನ್ನು ಶೇರ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ ಸರ್ಕಲ್ ಇದನ್ನೆಲ್ಲ ಶೇರ್ ಮಾಡಿ. ಮತ್ತೆ ಯಾರಿಗೆಲ್ಲ ತರಗತಿ ಸೇರಬೇಕು ಅಂತ ಇಂಟ್ರೆಸ್ಟ್ ಇರೋರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.